ತಮ್ಲೈನಲ್ಲಿ ಹಾಕ್ತೀನಿ ನೋಡಿ, ಜಸ್ಟ್ ಫೋಟೋ ಹಿಡಿದು ಹಾಕ್ತೀನಿ. ಹಾಯ್ ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು Bisibelebath ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ Bisibelebath ಮಾಡ್ತೀನಿ ಅಂದ್ಬಿಟ್ಟು ನಿಮಗೆ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಎಷ್ಟು ಸಿಂಪಲಾಗಿ ಮಾಡ್ತೀನಿ ಗೊತ್ತಾ ಬಿಸಿಬೇಳೆಬಾತ್ನ? ಇದನ್ನು ಹೇಳ್ಕೊಟ್ಟವರು ಜಮಾನ ಎಷ್ಟೋ ಒಂದು 15, 10, 10, 20 ವರ್ಷದಿಂದ, 20 ವರ್ಷದಿಂದ ನಾವು ಬೆಮೆಲ್ ಲೇಔಟ್ನಲ್ಲಿದ್ದು, ರಾಜೇಶ್ವರಿ ಗೇಟ್ ಹತ್ರ, ಓಕೆನಾ? ಅಲ್ಲಿ ನಮ್ಮನೆ ಪಕ್ಕ ಒಬ್ಬರು ಆಂಟಿ ಇದ್ದರು. ಅವರು ಈ ರೀತಿ Bisibelebath ಮಾಡ್ತಾಯಿದ್ರು. ಅವ್ರ ಹತ್ರ ನೋಡಿಕೊಂಡು ಕಲ್ತಿರೋಂಥ Bisibelebath ನೋಡಿ. ಒಂದು ಡಬ್ಬ ಬೇಳೆ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಣ್ಣು ಹಾಕ್ಕೊಬೇಕು, ಸುಮ್ಮನೆ ಒಂದಿತ್ತಲ್ಲ ಅಂತ ಜಸ್ಟ್ ಹಾಕ್ದೆ ನೋಡಿ. ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಅವರು ಸಿಪ್ಪೆ ಸಮೇತ ಏನು ಹಾಕ್ತಾ ಇರಲಿಲ್ಲ, ನಾನು ಸಿಪ್ಪೆ ಸಮೇತ ಹಾಕ್ತೀನಿ. ಅದೆಲ್ಲ ಬಿಡಿಸ್ಕೊಂಡು ಕೂತ್ಕೊಳ್ಳೋಕ್ಕೆ ನನಗೆ ಟೈಮ್ ಇಲ್ಲ, ಅದಕ್ಕೋಸ್ಕರ. ಸಿಪ್ಪೆ ಇದ್ದರೆ ಅದರಲ್ಲೂ ಪ್ರೋಟೀನ್ ಇರುತ್ತಲ್ವ, ಯಾಕೆ ಅದು ತೆಗ್ದಾಕಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ. ಆಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಹಣ್ಣು ಬಂದು 3 ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೀನಿ, ಸಾಕು. ಯಾಕೆಂದರೆ ಸ್ವಲ್ಪ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ. ಸ್ಟವ್ ಯಾವಾಗ ಖಾಲಿ ಆಗುತ್ತೆ ಅಂತ ಕಾಯ್ತಾ ಇದ್ದೀನಿ ಇದನ್ನ ಇಡೋಕ್ಕೆ. ಒಂದರಲ್ಲಿ ಹಾಲು ಉಕ್ತಾ ಇದೆ, ಇನ್ನೊಂದರಲ್ಲಿ ಅನ್ನ ಮಾಡ್ಕೊತಾ ಇದ್ದೀನಿ. ಓಕೆ, ಅನ್ನ ಆಗಬೇಕು, ಹಾಲು ಇನ್ನೂ 5 ಮಿನಿಟ್ ಕಾಯಬೇಕು. ಹೇಳ್ಬೇಕಂದ್ರೆ ಇದು ಒಂದು ಅನ್ನನ ಸಪ್ರೇಟಾಗಿ ಮಾಡ್ಕೊತೀನಿ. ಇದ್ರ ಜೊತೆ ನಾನು ಮಿಕ್ಸ್ ಮಾಡ್ಕೊಳ್ಳಲ್ಲ, ಸಪ್ರೇಟ್ ಮಾಡ್ಕೊತೀನಿ. ಅಂದರೆ ಇದರಲ್ಲೇ ಅಕ್ಕಿ ಹಾಕ್ಬಿಟ್ಟು ಬೇಯಿಸೋದು ಆ ರೀತಿ ಮಾಡೋಕ್ಕೋಗಲ್ಲ ನಾನು. ಮಾಡ್ತಾಯಿದ್ದೀನಿ. ಈಗ ತಾನೇ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಏನಿಲ್ಲ ಅಂದರೂ 3 ವಿಷಲ್ ಕೂಗಿಸ್ಕೊತೀನಿ. ಯಾಕೆಂದರೆ ಬೇಳೆ ಚೆನ್ನಾಗಿ ಬೇಯಬೇಕು ನನಗೆ. ಹಂಗಂಗೆ ಬೇಳೆ ಸಿಕ್ಕರೆ ನನಗೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಬೇಯಿಸ್ಕೊತೀನಿ. ಈಗ ನೋಡಿ, ಬೇಳೆ ಎಲ್ಲ ಬೆಂದಿದೆ. ಸುಮ್ಮನೆ ಒಂದ್ಸಲ ಬೆಳ್ಳುಳ್ಳಿ ಎಲ್ಲ ಇದಾಗಲಿ ಅನ್ನೋ ಕಾರಣಕ್ಕೆ ಓಕೆ ವಾಶ್ ಮಾಡ್ಕೊಂಡಿರೋ ತರಕಾರಿನ ಹಾಕ್ತಾಯಿದ್ದೀನಿ.
ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಈಗ ಮತ್ತೆ ಒಂದು ವಿಷಲೋ ಇಲ್ಲ ಎರಡು ವಿಷಲೋ ಕೂಗಿಸ್ಕೊತೀನಿ. ಒಂದು ವಿಷಲ್ ಕೂಗಿಸ್ಕೊತೀನಿ ಸಾಕು. ಇನ್ನು ಮಾಮೂಲಿ ಇದರಲ್ಲಿ ಬೇಯಬೇಕಾದ್ರೆ ಅದರಲ್ಲೂ ಸ್ವಲ್ಪ ಬೇಯುತ್ತಲ್ವ, ಇಲ್ಲಾಂದರೆ ತರಕಾರಿಗಳು ಕೈಗೆ ಸಿಗಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ತರಕಾರಿ ಎಲ್ಲ ಬೆಂದಿದೆ. ಒಂದು ವಿಷಲ್ ಮಾತ್ರ ಕೂಗಿಸ್ಕೊಂಡಿದ್ದು ನೋಡಿ. ಒಂದು ವಿಷಲ್ಗೆ ಎಷ್ಟು, ಯಾಕೆಂದರೆ ಆಲ್ರೆಡಿ ಬಿಸಿನೀರಿತ್ತಲ್ವ, ಅದಕ್ಕೋಸ್ಕರ ಬೇಗ ಬೆಂದೋಗುತ್ತೆ. ಈಗ ನೋಡಿ, ಹಾಂ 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 ಲೈಟ್ಗೆ ಕಾಣಿಸ್ತಾನೆ ಇಲ್ಲ ಅಲ್ಲ. ಓಕೆ ನೋಡಿ, ಇಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಇಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಹಾಕ್ತೀನಿ. ಆಮೇಲೆ ಹುಣಸೆ ಹುಳಿ ಬಿಡ್ತೀನಿ. ಓಕೆನಾ? ಈಗ ಇಂತಿಷ್ಟು ಪೌಡ್ರು ಅಂತ ಇಲ್ಲ, ಒಟ್ಟಿನಲ್ಲಿ ನನಗಿಷ್ಟ ಬಂದಂಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ. ಓಕೆ, ನನಗೆ ಖಾರ ಖಾರವಾಗಿರಬೇಕು, ನನಗಿಷ್ಟ. ಕ್ಯಾಮ್ರಾ ಕ್ಲಾರಿಟಿ ಇದ್ದಿದ್ರೆ ಹೆಂಗಿರೋದು ಅಂದರೆ ಕಲರ್ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಾ? ಆದರೆ ಇಲ್ಲಿ ಹೆಂಗೆ ಕಾಣಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊತೀನಿ. ಓಕೆ, ನೋಡಿ ಹೇಗಿದೆ ಕ್ಲಾರಿಟಿ. ಇದು ಕಲರ್ ನನಗೆ ಈ ಕಲರ್ ಬರಬೇಕು. ಅನ್ನನೆಲ್ಲ ಚೆನ್ನಾಗೆ ಮಿದ್ದಿಸ್ಕೊತಾ ಇದ್ದೀನಿ. ನಂಗೆ ಅಗ್ಲಗ್ಲಾಗಿರ್ಬಾರ್ದು ಅನ್ನ, ಮುಕ್ಕಾಲು ಭಾಗ ಮಿದ್ದಿಸಿರಬೇಕು. ಮಿದ್ದಿಸಿರೋ ಅನ್ನನ ಇಲ್ಲಿಗೆ ಹಾಕ್ಕೊಂಡೆ. ಈಗ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಈಗ ಇನ್ನೂ ಸ್ಟವ್ ಮೇಲೆ ಇಟ್ಟಿಲ್ಲ ನಾನು. ನೋಡಿ, ಈ ರೀತಿ ಎಲ್ಲ ಇದ್ದರೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಈ ಥರ ಸಿಕ್ಕರೆ ನನ್ನ ಮಗನಿಗೆ ಆಗಲ್ಲ, ಇಷ್ಟ ಆಗಲ್ಲ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಇಷ್ಟು ಮಾಡಿದ್ದೀನಿ ನೋಡಿ ಪ್ಯಾನ್ ತುಂಬ. ಓಕೆನಾ? ಇನ್ನೂ ಒಗ್ಗರಣೆ ಕೊಟ್ಟಿಲ್ಲ, ಅದೆಲ್ಲ ಬಾಕಿ ಇದೆ. ಈಗ ಸ್ವಲ್ಪ ಕುದಿಯಕ್ಕೆ ಬಿಡ್ತೀನಿ. ನೋಡಿ, ಕುದೀತಾ ಇದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ನೋಡಿ, ಈ ರೀತಿ ಕಲರ್ ಬಂದಿದೆ ನೋಡಿ, Bisibelebath ಕಲರ್. ಬಿಸಿಬೇಳೆಬಾತ್ಗೆ ಎಲ್ಲರೂ ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡ್ರೆ ನನಗೆ ಡಾಲ್ಡ ತುಂಬ ಇಷ್ಟ ಆಗುತ್ತೆ. ಇದೊಂದಕ್ಕೆ ಮಾತ್ರ ನಾನು ಡಾಲ್ಡ ಹಾಕೇ ಹಾಕ್ತೀನಿ, ಎಣ್ಣೆ ಹಾಗೆ ಎಣ್ಣೆ. Bisibelebath ಕುದೀತಾ ಇದೆ, ಸಾಕು, ಆಫ್ ಮಾಡ್ತೀನಿ. ಇದಕ್ಕೆ ಎಕ್ಸ್ಟ್ರಾ ಉಪ್ಪು ಹಾಕ್ಕೊಂಡೆ, ಆದರೆ ಹಾಕ್ಬೇಕಾದ್ರೆ ವಿಡಿಯೋ ಮಾಡಿಲ್ಲ, ಮರ್ತುಬಿಟ್ಟೆ. ಎಣ್ಣೆ ಕಾಯ್ತಾ ಇದೆ, ಐನಲ್ಲಿ ಇಟ್ಟಿದ್ದೀನಿ. ಎಲ್ಲದಕ್ಕೂ ನಾನು ಹಿಂಗೆ ಮರಿತೀನಿ, ಓಕೆನಾ? ಆದರೆ Bisibelebath ಅಂತ ಬಂದರೆ ಹಿಂಗೆ ಮರೆಯೋದು ಮಾತ್ರ, ಹಿಂಗೆ ಹಾಕೋದು ಮಾತ್ರ ಮರೆಯೋದಿಲ್ಲ ನಾನು. ಏಕೆಂದರೆ ಮೇಯ್ನ್ ಇದೇ ಟೇಸ್ಟ್ ಕೊಡೋದು. ಈ ನಡುವೆ ಹಿಂಗೆ ಹಾಕಬೇಕು ಎಲ್ಲದರಲ್ಲೂ ಅಂತ ಅನ್ಕೊತಾ ಇದ್ದೀನಿ. ಯಾಕೆಂದರೆ ನಿಸರ್ಗ ಕುಕ್ಕಿಂಗ್ ಚಾನಲ್ ಅವರು ಎಲ್ಲ ಅಡುಗೆಗೂ ಹಿಂಗೆ ಬಳಸ್ತಾರೆ. ಅವರಂತ ಇದ್ರು ಗ್ಯಾಸ್ಟ್ರಿಕ್ ಅಂತೆಲ್ಲ ಇದಾದಾಗ ಅದು ಆಗೋದಿಲ್ಲ, ಗ್ಯಾಸ್ಟ್ರಿಕ್ಕು ಆರಾಮಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಇನ್ನು ಮುಂದೆ ನಾನು ಹಿಂಗೆ ಬಳಸಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಈಗ ಕಾದಿದೆ, ಓಕೆ ನೋಡಿ ಹಿಂಗೆ ಕಾದಿದೆಲ್ಲ, ಈಗ ಸ್ಟವ್ ಆಫ್ ಮಾಡ್ಕೊತೀನಿ.
ತಿನ್ನೋಕ್ಕೆ ಅಂತ Bisibelebath ತಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಎಷ್ಟಿಷ್ಟ ಅಂದರೆ ನನಗೆ ಬಿಸಿಬೇಳೆಬಾತಲ್ಲಿ ಯಾರಿಗೂ ಕೊಡೋದಿಲ್ಲ, ನಾನೇ ಹಾಕ್ಕೊತೀನಿ ಅದನ್ನೆಲ್ಲ. ಈ ರೀತಿ ಎಣ್ಣೆ ಬಿಡುತ್ತಲ್ಲ, ಹಿಂಗೆ ಟೇಸ್ಟ್ ಮಾಡ್ಕೊಂಡು ತಿನ್ನೋಕ್ಕೆ ನಂಗೆ ತುಂಬ ಇಷ್ಟ. ಎಷ್ಟು ಸಕ್ಕತ್ತಾಗಿರುತ್ತೆ ಗೊತ್ತಾ? ಈಗಲೇ ಬಾಯಲ್ಲಿ ನೀರು ಬರ್ತಾಯಿದೆ. ನಾನು ತಿನ್ನೋ ಸ್ಟೈಲು ಈ ರೀತಿ ತಿಂತೀನಿ ನಾನು ನೋಡಿ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಓಕೆನಾ? Thank you so much.
ಒಗ್ಗರಣೆ ಕೊಟ್ಟಾಯಿತು. ಇಷ್ಟೆ Bisibelebath ನಾನು ಮಾಡೋ ರೀತಿ. ಒಂದು ಬೇಜಾರು ಏನು ಅಂದರೆ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಗೊತ್ತಾ, ಆದರೆ ನನ್ನ ಮೊಬೈಲಲ್ಲಿ ಲೈಟ್ ಲೈಟಾಗಿ ಕಾಣಿಸ್ತಾ ಇದೆ. ಅದೇ ಒಂದು ಬೇಜಾರು. ತಮ್ಲೈನಲ್ಲಿ ಹಾಕ್ತೀನಿ ನೋಡಿ, ಜಸ್ಟ್ ಫೋಟೋ ಹಿಡಿದು ಹಾಕ್ತೀನಿ, ಹೇಗಿರುತ್ತೆ ಅಂತ ನೋಡಿ.